ರಮೇಶ್ ತನ್ನ ಆಫೀಸಿನಿಂದ ಮನೆಗೆ ಬೇಗನೆ ಬಂದಿದ್ದರಿಂದ Anamika ಸಂತೋಷ ಪಡುತ್ತಾಳೆ. ಆದರೆ ಅನಾಮಿಕಳ ಅತ್ತೆ ಶಾರದ ಮಾತ್ರ ತನ್ನ ಮಗನ ಮೇಲೆ ಕೋಪ ಮಾಡ್ಕೋತಾಳೆ. ಏನೋ ನೀನು ನಿಜಕ್ಕೂ ಕೆಲಸ ಮಾಡ್ತಾ ಇದೀಯಾ ಇಲ್ವಾ? ಹೀಗೆ ಆಫೀಸಿನಿಂದ ಮನೆಗೆ ಬರ್ತಾ ಇದೀಯಾ? ಏನಾಯ್ತು ನಿಂಗೆ? ಗಂಡಸರು ಕೆಲಸ ಮಾಡಿದ್ರೆ ಅಲ್ವಾ ಬೆಲೆ ಇರೋದು? ಕೆಲಸದ ಹೆಸರಿನಿಂದ ಹೊರಗೆ ಹೋಗಿ ಸುಮ್ನೆ ಊರ್ ಸುತ್ತುತ್ತಾ ಇದೀಯಾ ಏನೋ? ಅಯ್ಯೋ ಅಮ್ಮ, ಅದೇನಿಲ್ಲಮ್ಮ, ಆಫೀಸಲ್ಲಿ ನನ್ ಕೆಲ್ಸವೆಲ್ಲ ಆಯ್ತು, ಇನ್ನೇನು ಕೆಲ್ಸ ಇಲ್ದೇ ಇದ್ದಿದ್ರಿಂದ ನಾನು ಬೇಗ ಬಂದೆ ಅಮ್ಮ. ನೋಡು ಮಗನೇ, ಇದು ನಿನ್ನ ಜೀವನ, ನೀನ್ ಹೇಗಾದ್ರೂ ಬದುಕ್ಬೋದು, ಆದ್ರೆ ನಿನ್ನ ಕುಟುಂಬನ ಮಾತ್ರ ನೆನ್ಪಿಟ್ಕೊಂಡ್ರೆ ಸಾಕು. ಏನು ಅಂದ್ರೆ ನಿಮಗೆ ಟೀ ತಗೊಂಬರ್ಲಾ? ಬೇಡ Anamika, ನಾನು ಸ್ನಾನ ಮಾಡಿ ಬರ್ತೀನಿ. ಅಂದ್ಹಾಗೆ ಮರ್ತೋದೆ, ನನ್ನ ಸ್ನೇಹಿತ ರಂಗ ಇದ್ದಾನಲ್ಲ, ಅವರ ಮನೆಗೆ ನಮ್ಮನ್ನ ಆಹ್ವಾನಿಸಿದ್ದಾನೆ. ಸಾಯಂಕಾಲದ ಹೊತ್ತು ಹಾಗೆ ಸ್ವಲ್ಪ ಹೊತ್ತು ಹೋಗಿ ಅವ್ರ ಮನೆಗೆ ಹೋಗ್ ಬರೋಣ, ನೀನು ಕೂಡ ತಯಾರಾಗು. ಹಾಗೆ ರೀ. ಹಾಗೆ Anamika ರಮೇಶರು ಮಾತನಾಡಿಕೊಂಡು ಅಲ್ಲಿಂದ ಹೋಗುತ್ತಾರೆ. ಇನ್ನು ಆಗಲೇ ಅಲ್ಲಿರುವ ಶಾರದಾ ಮಾತ್ರ ತನ್ನ ಗಂಡ ಪ್ರಸಾದನ ಹತ್ರ ಹೀಗಂತಾಳೆ, ನೋಡಿದ್ರಾ, ನನ್ನನ್ ಮಾತ್ರ ಕರ್ಕೊಂಡು ಹೋಗದೆ ಅವರಿಬ್ರು ಹೊರಗೆ ಹೋಗ್ತಾ ಇದ್ದಾರೆ. ಬರ್ತಾ ಬರ್ತಾ ತಾಯಿ ಅಂದ್ರೆ ಗೌರವ ಇಲ್ಲ ಇವನಿಗೆ. ಹೆಂಡತಿ ಬಂದ್ಮೇಲೆ ಕತ್ತೆ ಬಡವ ತಾಯಿನ ಮರ್ತೋಗಿದ್ದಾನೆ. ಏನೇ ಅವರೇನು ಹಾಯಾಗಿ ಹೋಗ್ಬೇಕು ಅನ್ಕೊಂಡಿದ್ದಾರೆ, ನಿನ್ಗೇನು ಸಮಸ್ಯೆ? ಅವರಿಗೆ ಹೊಸದಾಗಿ ಮದುವೆ ಆಗಿದೆ ಅಲ್ಲ, ಅವ್ರನ್ನ ಹಾಗೆ ಬಿಟ್ಬಿಡು. ಮಗನ ಹೆತ್ತಿದ್ದು ಬಿಡೋದಕ್ಕಲ್ಲ, ನನ್ ಮಗ ನನ್ ಇಷ್ಟ. ಆದ್ರೂ ಹತ್ತು ತಿಂಗಳು ಹೊಟ್ಟೆನಲ್ಲಿ ಹೊತ್ಕೊಂಡಿದ್ರೆ ನಿಮಗೆ ನನ್ ಕಷ್ಟ ಅರ್ಥವಾಗೋದು. ಅದೇ ನಿಲ್ವಲ್ಲ ನಿಮ್ಗೆ, ತಿನ್ನೋದು ತಿರುಗೋದು ಬಿಟ್ಟು ಇನ್ನೇನ್ ಗೊತ್ತು ನಿಮ್ಗೆ? ಕುಟುಂಬ ಜವಾಬ್ದಾರಿ ಇಲ್ಲ, ಮಗನ ದಾರಿನಲ್ಲಿ ಇಡ್ಬೇಕು ಅಂತನೂ ಇಲ್ಲ ನಿಮ್ಗೆ. ಅಬ್ಬಬ್ಬಾ, ಮನೆಯಲ್ಲಿದ್ರೆ ನನ್ ಜೊತೆ ಒಂದೇ ಆಟ ಆಡ್ಕೋತೀಯಲ್ಲ, ಆ ಬಾಯಿಗೆ ಬೀಗ ಹಾಕಿ ಸ್ವಲ್ಪ ಹೊತ್ತು ವಿಶ್ರಾಂತಿ ಕೊಡ್ಬೋದಲ್ಲ ನಿನ್ ಬಾಯಿಗೆ, ಒಂದೇ ಹೇಳ್ತಾ ಇರ್ತೀಯ. ನನಗ್ ಗೊತ್ತು ನೀವು ಬದ್ಲಾಗಲ್ಲ, ನಿಮ್ ಬದುಕೆಲ್ಲ ಹೀಗೆ, ನನ್ ಮೇಲೆ ಅರ್ಚೋದ್ ಬಿಟ್ಟು ನಿಮ್ಗೇನು ಬರಲ್ಲ. ಮನೇಲಿ ಇನ್ನೊಂದ್ ಕ್ಷಣ ಇರಲಾರೆ, ನಿನ್ಗೂ ನಮಸ್ಕಾರ ಎನ್ನುತ್ತಾ ಪ್ರಸಾದ್ ಅಲ್ಲಿಂದ ಹೊರಟು ಹೋಗುತ್ತಾನೆ. ಪ್ರಸಾದ್ ಹೋದ ನಂತರ ಶಾರದಾ ತನ್ನಲ್ಲಿ ತಾನು ಗೊಣಕೋತಾ ಇರ್ತಾಳೆ. ಇಷ್ಟರಲ್ಲಿ ಅಲ್ಲಿಗೆ ರಮೇಶ್ Anamika ಇಬ್ಬರು ಬರುತ್ತಾರೆ. ಅಂದವಾಗಿ ತಯಾರಾದ ಅವರನ್ನು ನೋಡಿ ಶಾರದಂಗೆ ಕೋಪ ಒತ್ಕೊಂಡು ಬರುತ್ತೆ. ಹೊರಗೆ ಹೋಗ್ತಾ ಇದ್ದೀರಾ, ದುಡ್ಡು ಸ್ವಲ್ಪ ನೋಡ್ಕೊಂಡು ಖರ್ಚು ಮಾಡಿ, ದುಡ್ಡು ಸುಮ್ನೆ ಬರೋದಿಲ್ಲ, ಕಷ್ಟಪಟ್ರೆ ಬರುತ್ತೆ. ಬಹಳ ಜನ ತಿಂಗಳವೆಲ್ಲ ಕಷ್ಟಪಟ್ರೆ ಬರುವ ಸಂಬಳದ ದುಡ್ಡನ್ನ ಕ್ಷಣದಲ್ಲಿ ಖರ್ಚು ಮಾಡ್ತಾ ಇರ್ತಾರೆ. ಅದಕ್ಕೆ ಹಾಗೆ ನೀವು ಮಾಡಬೇಡಿ. ಇಲ್ಲಮ್ಮ, ಹಾಗೆ ನಾವು ಯಾಕೆ ಮಾಡ್ತೀವಿ ಹೇಳು? ಆ ರವಿ ಮನೆಗೆ ಹೋಗಿ ಸರಾಸರಿ ಮನೆಗೆ ಬರ್ತೀವಿ, ಇನ್ನೆಲ್ಲಿಗೂ ಹೋಗಲ್ಲ. ಸರಿ ಸರಿ, ಏನಮ್ಮ Anamika, ಬೇಗ ಬಂದು ಅಡ್ಗೆ ಕೆಲ್ಸ ನೋಡ್ಕೋ, ನಾನು ಕೂಡ ಸ್ವಲ್ಪ ಕೆಲ್ಸವಿದೆ, ಹೊರಗೆ ಹೋಗ್ತಾ ಇದ್ದೀನಿ, ಬರೋದಕ್ಕೆ ಲೇಟ್ ಆಗ್ಬಹುದು. ಹಾಗೆ ಅತ್ತೆ.
ಹಾಗೆ Anamika ರಮೇಶರು ಅಲ್ಲಿಂದ ಹೊರಡುತ್ತಾರೆ. ಇನ್ನು ಬೀದಿಯಲ್ಲಿ ಹೋಗ್ತಾ ಇರುವಾಗ Anamika ಬಹಳ ಸಂತೋಷದಿಂದಿರುತ್ತಾಳೆ. ಅದನ್ನು ಗಮನಿಸಿದ ರಮೇಶ್, ಏನು ಮನೆಯಿಂದ ಹೊರಗ್ ಬಂದಿಯಲ್ಲ, ಅದಕ್ಕೆ ಸಂತೋಷ ಪಡ್ತಾ ಇದೀಯಾ? ಹೌದು ರೀ, ನೀವು ಕೆಲ್ಸಕ್ಕೆ ಹೊರಟೋಗ್ತೀರಾ, ನಾನೇನು ಮನೆಯಲ್ಲಿ ಒಂಟಿಯಾಗಿರ್ಬೇಕು. ಅತ್ತೆ ಕೂಡ ನನ್ ಜೊತೆ ಸರಿಯಾಗಿ ಮಾತಾಡಲ್ಲ. ಈಗಂತೂ ಜೈಲಿಂದ ಹೊರಗ್ ಬಂದ ಹಾಗೆ ಇದೆ ಗೊತ್ತಾ? ಹೀಗೆ ನೀವು ವಾರಕ್ಕೆ ಒಂದ್ಸಲವಾದ್ರೂ ನನ್ನನ್ನು ಹೊರಗೆ ಕರ್ಕೊಂಡೋದ್ರೆ ತುಂಬಾ ಚೆನ್ನಾಗಿರುತ್ತೆ ರೀ. ಹೌದು ಹೌದು, ಅದಕ್ಕೆ ಅಲ್ವಾ ನಾನು ಆಫೀಸ್ಗೆ ಮಧ್ಯಾಹ್ನ ರಜೆ ಹಾಕಿ ಮನೆಗ್ ಬಂದಿದ್ದೀನಿ. ಇದೆಲ್ಲ ನಿನಗಾಗಿಯೇ ಮಾಡ್ತಾ ಇದ್ದೀನಿ. ಏನು, ನೀವು ರಜೆ ಹಾಕಿ ಮನೆಗ್ ಬಂದ್ರಾ ನನಗಾಗಿ? ಹೌದು ಮತ್ತೆ, ನೀನು ಮನೇಲಿ ಒಂಟಿಯಾಗಿ ಇರ್ತೀಯ, ಕನಿಷ್ಠ ವಾರದಲ್ಲಿ ಒಂದ್ಸಲವಾದ್ರೂ ನಿನ್ನನ್ನು ಹೀಗೆ ಹೊರಗ್ ಕರ್ಕೊಂಬಂದ್ರೆ ಅಲ್ವಾ ಸ್ವಲ್ಪವಾದ್ರೂ ನೀನು ಸಂತೋಷವಾಗಿರ್ತೀಯ, ಅದಕ್ಕೆ ಹೀಗೆ ಮಾಡ್ದೆ. ಅಂದ್ರೆ ನಿಮ್ಮ ಸ್ನೇಹಿತ ರವಿ ಕರೆದ ವಿಷಯ ವಾಸ್ತವ ಅಲ್ವಾ, ಸುಳ್ಳ? ಹೌದು ಸುಳ್ಳೆ. ಇನ್ನು ಅದ್ರ ಬಗ್ಗೆ ಆಲೋಚಿಸ್ಬೇಡ. ನಿಂಗೆ ಐಸ್ ಕ್ರೀಮ್ ತಿನ್ಬೇಕು ಅಂತಿದ್ಯಲ್ಲ, ಅಲ್ಲಿ ನೋಡು ಐಸ್ ಕ್ರೀಮ್ ಗಾಡಿ ಇದೆ, ನಿನ್ಗೆ ಕೊಡಿಸ್ತೀನಿ ತಿನ್ನುವಂತೆ. ಹಾಗೆ ರಮೇಶ್ ಅನಾಮಿಕರು ಐಸ್ ಕ್ರೀಮ್ ತೆಗೆದುಕೊಂಡು ತಿನ್ನುತ್ತಾ ಮುಂದಕ್ಕೆ ಸಾಗುತ್ತಾರೆ. Anamika ಮಾತ್ರ ಪಂಜರದಿಂದ ಹೊರಗೆ ಬಂದ ಗಿಳಿ ಹಾಗೆ ಸಂತೋಷ ಪಡ್ತಾ ಇರ್ತಾಳೆ. ಇನ್ನು ಆಗಲೇ ಅವಳಿಗೆ ಹೂ ಗಿಡಗಳು ಕಾಣಿಸುತ್ತೆ. ಅದನ್ನು ನೋಡಿ, ಏನಂದ್ರೆ ಏನಂದ್ರೆ ಆ ಗಿಡಗಳು ನೋಡಿ ಎಷ್ಟು ಅಂದವಾಗಿದೆಯೋ, ಇಂತಹ ಗಿಡಗಳು ನಮ್ಮನೇಲಿ ಇಟ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತಲ್ಲ ರೀ. ಏನ್ Anamika, ನೀನ್ ಹೀಗೆ ಆಲೋಚಿಸ್ತಾ ಇದೀಯಾ? ನೀನು ಚಿಕ್ಕಂದಿನಿಂದ ಧನವಂತಳಲ್ವಾ? ನಿಂತಹ ದೊಡ್ಡ ಮನೆ ಹುಡುಗಿಯರು ಇಂತಹ ಗಿಡಗಳನ್ನ ನೋಡಿ ಇಷ್ಟಪಡೋದಂದ್ರೇನು? ಈಗ ಏನು ಅವುಗಳನ್ನ ತಗೋಬೇಕು ಅಷ್ಟೇನಾ? ಎರಡು ರೋಜಾ ಗಿಡಗಳನ್ನ ತಗೊಂಡ್ ಹೋಗೋಣ ರೀ. ಅಯ್ಯಯ್ಯೋ, ಅಂತ ಕೆಲ್ಸ ಮಾತ್ರ ಮಾಡ್ಬೇಡ. ಮನೆಯಲ್ಲಿ ಅಮ್ಮ ನಿಜಕ್ಕೂ ಒಪ್ಕೊಳ್ಳಲ್ಲ. ಗಿಡಗಳಂದ್ರೆ ಅಮ್ಮಂಗೆ ಅಷ್ಟು ಇಷ್ಟವಿಲ್ಲ. ಒಂದ್ಸಲ ನಮ್ಮಪ್ಪ ಅಮ್ಮಂಗಾಗಿ ಅಂತ ರೋಜಾ ಗಿಡ ತಂದ್ರೆ ಅದನ್ನ ಬಿಸಾಕಿದ್ಲು. ದಿನಕ್ಕೂ ಅದಕ್ಕೆ ನೀರ್ ಹಾಕಿ ಬೆಳೆಸ್ಬೇಕು, ಹಾಗೆ ಎಲೆ ಎಲ್ಲ ತೆಗಿತಾ ಇದ್ರೆ ಮನೆಯೆಲ್ಲ ದರಿದ್ರವಾಗಿರುತ್ತೆ ಅಂತ ಅಪ್ಪನ್ ಮೇಲೆ ಅರಚಿ ಆ ಗಿಡನ ಹಿಂದಕ್ಕೆ ಕೊಟ್ಟು ಕಳ್ಸಿದ್ಲು ಗೊತ್ತಾ? ಏನು ಅಂದ್ರೆ ಅತ್ತೆ ಹೇಗಿದ್ದಾರೆ, ಈಗ ಏನ್ ಮಾಡೋಣ? ನಾವೇನು ಮಾಡೋಕ್ಕಾಗಲ್ಲ ಹೊರತು ಹಾಗೆ ಇನ್ನು ಸ್ವಲ್ಪ ಹೊತ್ತು ತಿರ್ಗೋಣ. ಈ ಐಸ್ ಕ್ರೀಮ್ ತಿಂದಾದ ಮೇಲೆ ನಾವು ಮನೆಗೆ ಹೋಗೋಣ. ಹಾಗೆ ರೀ. ಹಾಗೆ Anamika ರಮೇಶರು ಐಸ್ ಕ್ರೀಮ್ ತಿನ್ನುತ್ತಾ ಮಾತನಾಡಿಕೊಳ್ಳುತ್ತಾ ನಡೀತಾ ಇರ್ತಾರೆ. ಹಾಗೆ ಹೋಗುತ್ತಾ ಇದ್ದರೆ ಸ್ವಲ್ಪ ದೂರದಲ್ಲಿ ಅವರಿಗೆ ಶಾರದಾ ಎದುರಿಗೆ ಬರ್ತಾಳೆ. ಐಸ್ ಕ್ರೀಮ್ ತಿಂತಾ ಇರುವ ಮಗ ಸೊಸೆಯನ್ನು ನೋಡಿ ಕೋಪದಿಂದ ಉಬ್ಕೋತಾಳೆ. ಏನು ನೀನ್ ಮಾಡೋ ಕೆಲ್ಸ? ನಾನ್ ಮೊದ್ಲೇ ಹೇಳಿದ್ದೆ ಅಲ್ಲ Anamika, ದುಡ್ಡನ್ನ ಅನಗತ್ಯವಾಗಿ ಖರ್ಚು ಮಾಡ್ಬೇಡ ಅಂತ ಹೇಳಿದ್ನಾ ಇಲ್ವಾ? ನನ್ ಮಾತು ಕೇಳ್ಕೊಳ್ಳದೆ ಹೀಗೆ ನಿಮ್ ಇಷ್ಟ ಬಂದ ಹಾಗೆ ಮಾಡ್ತಾ ಇದ್ದೀರಾ? ಅತ್ತೆ ಅದೆಲ್ಲ ಅತ್ತೆ. ಅಮ್ಮ, ನಾವು ಇದು ಮಾತ್ರ ತಗೊಂಡಿದ್ದೀವಿ, ಇನ್ನೇನು ಕೊಂಡ್ಕೊಂಡಿಲ್ಲಮ್ಮ. ಮೊದ್ಲು ಮನೆಗ್ ಬನ್ನಿ, ಇಲ್ಲಿ ಮಾತಾಡೋದು ಏನು ಇರೋದಿಲ್ಲ, ಏನಾದ್ರೂ ಇದ್ರೆ ಮನೇಲಿ ಮಾತಾಡೋಣ ಎಂದು ಶಾರದ ಕೋಪದಿಂದ ಮಾತನಾಡಿ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಶಾರದ ಹೋದ ನಂತರ ಅನಾಮಿಕಂಗೆ ಭಯ ಹಿಡಿಯುತ್ತೆ. ರಮೇಶ್ ಧೈರ್ಯ ಹೇಳ್ತಾನೆ, ಅತ್ತೆ ಯಾವಾಗ್ಲೂ ಹೀಗೆ ಮಾಡ್ತಾರೆ, ಅದಕ್ಕೆ ಆಕೆ ಜೊತೆ ಮಾತಾಡ್ಬೇಕು ಅಂದ್ರೆ ನಂಗೆ ಭಯ. ನಾನು ಮನೇಲಿ ಕೂಡ ಪ್ರಶಾಂತವಾಗಿ ಇರ್ಲಾರ್ದೆ ಇರ್ತೀನಿ. ಪಕ್ಕದ ಮನೆಯವ್ರ ಹತ್ರ ಮಾತಾಡಿದ್ರೆ ಅವ್ರು ನಂಗೆ ಏನೇನೋ ಕಲಿಸ್ತಾರೆ ಅಂತ ಅವ್ರ ಜೊತೆ ಮಾತಾಡ್ಬೇಡ ಅಂತಾರೆ ಅತ್ತೆ. ಇನ್ನೇನ್ ಮಾಡು ಅಂತೀರ ನೀವು? ನೋಡು Anamika, ನೀನೇನ್ ಮಾಡ್ಬೇಕು ಅಂದ್ಕೊಂಡಿದ್ಯೋ ಅದು ಮಾಡು, ಯಾರ ಬಗ್ಗೆನೂ ಆಲೋಚಿಸ್ಬೇಡ, ನಿನಗೆ ಇಷ್ಟ ಬಂದ ಹಾಗೆ ಬದುಕು.
ಅಂದ್ರೆ ನಾನು ವ್ಯವಸಾಯ ಮಾಡ್ತೀನಿ. ಬೆಳೆ ಬೆಳೆಯೋದು ಅಂದ್ರೆ ನಂಗೆ ತುಂಬಾ ಇಷ್ಟ. ಏನು, ನೀನು ಶ್ರೀಮಂತಳಲ್ವಾ? ವ್ಯವಸಾಯ ಮಾಡಬೇಕು ಅಂತ ಯಾಕನ್ಸುತ್ತೆ ನಿಂಗೆ? ಅದೇನೋ ನಂಗೆ ಚಿಕ್ಕಂದಿನಿಂದ ವ್ಯವಸಾಯ ಮಾಡ್ಬೇಕು ಅಂತ ಆಸೆಯಾಗಿತ್ತು. ನಾನು ಶ್ರೀಮಂತಳಾಗಿದ್ದರಿಂದ ಆ ಕೆಲ್ಸನ ಯಾರು ಮಾಡ್ಬೇಡ ಅಂತ ಇದ್ರು. ಈಗ ನೀವು ಕೂಡ ಹಾಗೆ ಅಂತಿದ್ದೀರಾ. ನಾನೇನು ನಿಂಗೆ ಅಡ್ಡ ಹೇಳಲ್ಲ Anamika, ಆದ್ರೆ ನೀನ್ ಮಾಡುವ ಮೊದ್ಲು ಅಮ್ಮನೊಂದ್ಸಲ ಕೇಳಿ ಮಾಡಿದ್ರೆ ಚೆನ್ನಾಗಿರುತ್ತೆ. ಹಾಗೆ ರಮೇಶ್ ಅನಾಮಿಕರು ಮಾತನಾಡಿಕೊಳ್ಳುತ್ತಾ ಮನೆಗೆ ಸೇರಿಕೊಳ್ಳುತ್ತಾರೆ. ಮನೆಗೆ ಹೋಗುತ್ತಲೇ ಶಾರದಾ ಬಹಳ ಕೋಪದಿಂದಿರುತ್ತಾಳೆ. ಮೌನವಾಗಿ ರಮೇಶ್ ಅನಾಮಿಕರು ತಮ್ಮ ರೂಮಿನೊಳಗೆ ಹೊರಟು ಹೋಗುತ್ತಾರೆ. ಆ ದಿನ ರಾತ್ರಿ ಎಲ್ಲರಿಗೂ Anamika ಊಟ ಬಡಿಸುತ್ತಾ ಇರುವಾಗ ಶಾರದಾ ಮಾತ್ರ, ಏನೋ ಈ ತರಕಾರಿ ದರ ಏರ್ತಾ ಇದೆ, ಒಂದೊಂದು ತರಕಾರಿ ಕೂಡ ಚೆನ್ನಾಗಿಲ್ಲ, ಏನೇನೋ ರಸಾಯನ ಹಾಕಿ ತಯಾರು ಮಾಡ್ತಾ ಇರೋ ಹಾಗಿದ್ದಾರೆ, ಸೊಪ್ಪಂತೂ ಉಪಯೋಗಿಸೋ ಹಾಗೇ ಇಲ್ಲ, ಏನ್ ತಿನ್ಬೇಕಂದ್ರೂ ಭಯವಾಗ್ತಾ ಇರುತ್ತೆ. ಅಂದ್ರೆ ತಿನ್ಬೇಡ ಶಾರದಾ. ಅಪ್ಪ, ಅಮ್ಮನ್ ಜೊತೆ ಬೈಸ್ಕೋಬೇಕು ಅಂತ ಇದೆಯಾ ನಿಮ್ಗೆ? ಮೊದ್ಲು ತಿನ್ನಿ ಅಪ್ಪ. ಶಾರದಾ ಮಾತನ್ನು ಕೇಳಿದ ಅನಾಮಿಕಂಗೆ ಆಗಲೇ ಒಂದು ಚಂದದ ಆಲೋಚನೆ ಬರುತ್ತೆ. ತನ್ನ ಮನಸ್ಸಿನಲ್ಲಿರುವ ಮಾತನ್ನು ಎಲ್ಲರ ಮುಂದೆ ಇಡ್ತಾಳೆ Anamika. ಅತ್ತೆ, ನಾನು ತರಕಾರಿನ ಬೆಳೆಸ್ಬೇಕು ಅಂದ್ಕೊಂಡಿದ್ದೀನಿ. ಏನಮ್ಮ, ನಿಂಗೆ ಪ್ರಶಾಂತವಾಗಿರ್ಬೇಕು ಅಂತಿಲ್ವಾ? ದಿನವೂ ವಾರ್ತೆ ನೋಡ್ತಾ ಇದೆಯಲ್ಲ, ಬಹಳ ಜನ ರೈತರು ತಮ್ಮ ಬೆಳೆ ಸರಿಯಾಗಿ ಬೆಳಿಲಿಲ್ಲ ಅಂತ ಆತ್ಮಹತ್ಯೆ ಮಾಡ್ಕೋತಾ ಇದ್ದಾರೆ. ಆದ್ರೂ ಆ ಕೆಲಸ ನಿನ್ಗೇನಕ್ಕೆ? ನೀನು ಶ್ರೀಮಂತಳು, ಆ ಕರ್ಮ ನಿಂಗೇನು ಹಿಡಿಸಿಲ್ವಲ್ಲ, ಪ್ರಶಾಂತವಾಗಿ ಮನೇಲಿರು. ಶಾರದಾ ಹಾಗೆ ಅಂದಿದ್ದರಿಂದ Anamika ಮೌನವಾಗಿರುತ್ತಾಳೆ. ಸ್ವಲ್ಪ ಹೊತ್ತಿನ ನಂತರ ಅನಾಮಿಕಂಗೆ ಒಂದು ಚಂದದ ಆಲೋಚನೆ ಬರುತ್ತೆ. ತನ್ನ ಮನೆಯ ಮಹಡಿ ಮೇಲೆ ತರಕಾರಿಯನ್ನು ಬೆಳೆಸಬೇಕು ಅಂದ್ಕೋತಾಳೆ. ಅದೇ ವಿಷಯವನ್ನು ಶಾರದಳ ಜೊತೆ ಕೂಡ ಹೇಳುತ್ತಾಳೆ. ನಾನು ಮನೆ ಮಾಡಿ ಮೇಲೆ ತರಕಾರಿ ಬೆಳೆಸ್ತೀನಿ ಅತ್ತೆ. ಹಾಗೆ ಅಮ್ಮ, ನಿನ್ ಇಷ್ಟ, ನೀನ್ ಹಾಗೆ ಮಾಡಿದ್ರೆ ಇನ್ನೂ ಒಳ್ಳೇದು. ತರಕಾರಿ ತಗೊಳ್ಬೇಕಾದ ಅಗತ್ಯವಿಲ್ಲ, ತಾಜಾ ತಾಜಾ ತರಕಾರಿ ನಮ್ಮನೇಲೇ ಇರುತ್ತೆ. ಹಾಗೆ ಶಾರದಾ ಹೇಳಿದ್ದರಿಂದ Anamika ಸಂತೋಷಿಸುತ್ತಾಳೆ. ಇನ್ನು ಆ ಆನಂದದಿಂದಲೇ ಆ ದಿನದಿಂದ ತನ್ನ ಮನೆ ಮಾಡಿ ಮೇಲೆ ತರಕಾರಿ ಬೆಳೆಸೋದಕ್ಕೆ ಶುರು ಮಾಡುತ್ತಾಳೆ. ಹಾಗೆ ಮೂರು ತಿಂಗಳಲ್ಲಿಯೇ ಮಹಡಿ ಮೇಲೆ ಎಲ್ಲ ತರಹದ ತರಕಾರಿಗಳು ಬರುತ್ತದೆ. ಅದನ್ನು ನೋಡಿ ಬಹಳ ಆನಂದಿಸುತ್ತಾಳೆ Anamika. ಆಹಾ Anamika, ಎಲ್ಲದಕ್ಕೂ ನೀನು ಅಂದ್ಕೊಂಡಿದ್ದು ಸಾಧಿಸಿದ್ಯಲ್ಲ. ಹೀಗೆ ತರಕಾರಿ ಬೆಳೆಸಿದ್ದರಿಂದ ನೀನೆಷ್ಟು ಫೇಮಸ್ ಆಗಿ ಹೋಗಿದ್ಯಾ ನಿಂಗ್ ಗೊತ್ತಾ? ನಾನು ಫೇಮಸ್ ಆಗೋದೇನ್ರಿ? ಯಾವಾಗ್ಲೂ ನಿನ್ನನ್ನು ಏನೋ ಒಂದು ಮಾತನ್ನುವ ಅಮ್ಮ ನೀನು ಹೀಗೆ ತರಕಾರಿ ಬೆಳ್ತಾ ಇದ್ರೆ ಬಹಳ ಗರ್ವ ಪಡ್ತಾ ಇದ್ದಾಳೆ. ಅಲ್ದೆ ಊರಲ್ಲಿ ಎಲ್ರಿಗೂ ಹೇಳ್ತಾ ಇದ್ದಾಳೆ ಗೊತ್ತಾ, ಎಲ್ರು ನಿನ್ನ ಬಹಳ ನೆಚ್ಕೋತಾ ಇದ್ದಾರೆ. ಬಹಳ ಸಂತೋಷ ರೀ, ಹೀಗೆ ಮಾಡಿ ಮೇಲೆ ಗಿಡ ಬೆಳೆಸ್ತಾ ಇದ್ರೆ ನನ್ನ ಒಂಟಿತನ ಪೂರ್ತಿಯಾಗಿ ಬದಲಾಯ್ತು ರೀ. ನನ್ಗೆ ತಿಳಿಯದಲ್ಲ ಏನೋ ಉಲ್ಲಾಸ ಉತ್ಸಾಹ ನನ್ನಲ್ಲಿ ಬಂತು. ನಿಜವಾಗಿ ಇದೊಂದು ದೊಡ್ಡ ವಿಷಯ. ಹಾಗೆ Anamika ರಮೇಶ್ ಮಾತನಾಡಿಕೊಳ್ಳುತ್ತಾ ಇದ್ರೆ ಅಲ್ಲಿಗೆ ಶಾರದಾ ಊರಿನ ಜನರೆಲ್ಲರನ್ನು ಕರೆತರುತ್ತಾಳೆ. ಅವರೆಲ್ಲರೂ ಮಾಡಿ ಮೇಲಿರುವ ತರಕಾರಿ ಗಿಡಗಳನ್ನು ನೋಡಿ ಆಶ್ಚರ್ಯ ಹೋಗುತ್ತಾರೆ. ಅಮ್ಮ Anamika, ಬಹಳ ದೊಡ್ಡ ಕೆಲಸ ಮಾಡಿದ್ಯಮ್ಮ. ಇವರು ಕೂಡ ನಿನ್ ಹಾಗೆ ತರಕಾರಿ ಬೆಳೆಸ್ಬೇಕು ಅಂತ ಅನ್ಕೋತಾ ಇದ್ದಾರೆ, ಅದಕ್ಕೆ ಅವರನ್ನ ಇಲ್ಲಿ ಕರ್ಕೊಂಬಂದೆ. ನೋಡಿ, ಮಾಡಿ ಮೇಲೆ ತರಕಾರಿ ಬೆಳೆಸೋದು ಅಂತಂದ್ರೆ ನಾವು ಮಕ್ಕಳನ್ನು ಬೆಳೆಸ್ತಾ ಇದ್ದೀವಿ ಅಂತ. ಹೀಗೆ ಮಾಡೋದ್ರಿಂದ ನಮಗೆ ತಾಜಾ ತರಕಾರಿ ಜೊತೆ ಒಳ್ಳೆ ಆರೋಗ್ಯ ಕೂಡ ಸಿಗುತ್ತೆ.
ನೀವು ಕೂಡ ಹೀಗೆ ಮಾಡ್ಬೇಕು ಅಂದ್ಕೊಂಡಿದ್ದಕ್ಕೆ ಬಹಳ ಸಂತೋಷ. ನಿಮಗೆ ನನ್ನ ಸಹಾಯ ಯಾವತ್ತೂ ಇರುತ್ತೆ. ಹಾಗೆ Anamika ಎಲ್ಲರಿಗೂ ಸಲಹೆ ಸೂಚನೆ ಕೊಡ್ತಾ ಇರ್ತಾಳೆ. ಅನಾಮಿಕಳ ಬುದ್ಧಿವಂತಿಕೆಯನ್ನು ನೋಡಿ ಅಲ್ಲಿಗೆ ಬಂದವರೆಲ್ಲರೂ ಚಪ್ಪಾಳೆಯನ್ನು ಹೊಡೆದು ಮತ್ತು ಅಭಿನಂದಿಸುತ್ತಾರೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ವಿರಾಮ. ನಮಸ್ತೆ. ಒಂದು ಕಾಲದಲ್ಲಿ ಪೆದ್ದಾಪುರ ಅನ್ನೋ ಊರಿನಲ್ಲಿ ಶಾರದಾ ಅನ್ನುವ ಒಬ್ಬ ಹಿರಿಯ ಹೆಂಗಸಿದ್ದಳು. ಶಾರದಾ ಯಾವಾಗಲೂ ತನ್ನ ಕುಟುಂಬದ ಬಗ್ಗೆ ಆಲೋಚಿಸುತ್ತಾ ಇದ್ದಳು. ಅವಳ ಮಕ್ಕಳು ರಮೇಶ್, ಅರುಣ್, ವಾಸು ಕೆಲಸ ಮಾಡಿ ಬಹಳ ದುಡ್ಡು ಸಂಪಾದಿಸುತ್ತಾ ಇದ್ದರು. ಮಕ್ಕಳು ತಮ್ಮ ಸಂಬಳದ ದುಡ್ಡನ್ನು ಪ್ರತಿ ತಿಂಗಳು ಶಾರದಳಿಗೆ ತಂದು ಕೊಡುತ್ತಾ ಇದ್ದರು. ಹಾಗೆ ಮಾಡುವುದು ಅವರ ಸೊಸೆಯಂದಿರಿಗೆ ಖಂಡಿತ ಇಷ್ಟವಿರ್ತಾ ಇರ್ಲಿಲ್ಲ. ಹಾಗೆ ಒಂದು ದಿನ, ಏನು ಅಂದ್ರೆ ನೀವು ನನ್ ಮಾತನ್ನೇ ಕೇಳ್ತಾ ಇಲ್ವಲ್ಲ, ಹೆಂಡತಿ ಮಾತು ಕೇಳಿದ್ರೆ ಗಂಡಂಗೆ ಎಲ್ಲ ಒಳ್ಳೇದೇ ಆಗುತ್ತಂತೆ. ನಿಮ್ಮ ಅಮ್ಮನ ಮಾತು ಕೇಳಿದ್ರೆ ಆದಾಯ ಹೇಗೆ ಹೆಚ್ಚಾಗುತ್ತೆ ಹೇಳಿ? ನೀವು ಸಂಬಳದ ದುಡ್ಡನ್ನು ತಂದು ನನಗ್ ಕೊಡಿ, ನಾನು ಮನೆಗೆ ಬೇಕಾದ್ದನ್ನೇ ನಾನೇ ತಗೊಂಡ್ಬರ್ತೀನಿ. ನಾನು ಇನ್ನು ಬಹಳ ದುಡ್ಡು ಉಳಿತಾಯ ಮಾಡ್ತೀನಿ. ಹಾಗಂದ್ರೆ ಹೇಗೆ ಅಂಜಲಿ? ಮೊದಲಿಂದ ನಾನು ಅಮ್ಮಂಗೆ ಅಲ್ವಾ ಕೊಡ್ತಾ ಇದ್ದಿದ್ದು ಸಂಬಳದ ದುಡ್ಡು? ಅಮ್ಮ ದುಡ್ಡನ್ನ ಚೆನ್ನಾಗಿ ಖರ್ಚು ಮಾಡ್ತಾಳೆ, ಅದರಿಂದ ನಮ್ಗೇನ್ ನಷ್ಟ ಆಗುತ್ತೆ ಹೇಳು? ಅಯ್ಯೋ, ನಷ್ಟದ ಬಗ್ಗೆ ನಾನು ಮಾತಾಡ್ತಾ ಇಲ್ಲ ರೀ. ಪಾಪ ಅತ್ತೆಗೆ ವಯಸ್ಸಾಗಿ ಹೋಗ್ತಾ ಇದೆ ಅಲ್ವಾ, ಇನ್ನು ಕುಟುಂಬದ ಜವಾಬ್ದಾರಿ ಹೇಗೆ ನೋಡ್ಕೋತಾಳೆ ನೀವೇ ಹೇಳಿ? ಆಕೆಗೆ ನೀವು ವಿಶ್ರಾಂತಿ ಕೊಟ್ರೆ ಚೆನ್ನಾಗಿರುತ್ತಲ್ವಾ? ಆ ಜವಾಬ್ದಾರಿನ ನಮಗ್ ಕೊಡಿ, ನಾವು ಮಾಡ್ತೀವಿ. ನೋಡು ಅಂಜಲಿ, ಈ ಮನೆಯಲ್ಲಿ ನನ್ ಜೊತೆ ಇನ್ನೂ ಇಬ್ಬರು ಅಣ್ಣ ತಮ್ಮಂದಿರಿದ್ದಾರೆ. ಅವರು ಕೂಡ ಪ್ರತಿ ತಿಂಗಳು ತಮ್ಮ ಸಂಬಳ ದುಡ್ಡನ್ನ ಅಮ್ಮಂಗೆ ಕೊಡ್ತಾ ಇದ್ದಾರೆ. ರಮೇಶ್ ಅಣ್ಣಯ್ಯ, ವಾಸು ತಮ್ಮ ಸಂಬಳದ ದುಡ್ಡನ್ನ ಅಮ್ಮಂಗೆ ಕೊಡದೆ ಅವ್ರ ಹೆಂಡತಿಗೆ ಕೊಟ್ಟ ದಿನ ನಾನು ಕೂಡ ನಿಂಗೆ ನನ್ನ ಸಂಬಳದ ದುಡ್ಡು ಕೊಡೋದಕ್ಕೆ ಶುರು ಮಾಡ್ತೀನಿ. ಅಲ್ಲಿವರೆಗೂ ನೀನು ಮೌನವಾಗಿರು. ಹಾಗೆ ಅರುಣ್ ಅಂಜಲಿಯರು ಮಾತನಾಡಿಕೊಳ್ಳುತ್ತಾರೆ. ಅರುಣ್ ಮಾತಿಗೆ ಅಂಜಲಿ ಬಹಳ ದುಃಖ ಪಡುತ್ತಾಳೆ. ಇನ್ನು ಅಡಿಗೆ ಮನೆಯಲ್ಲಿ ಅಡಿಗೆ ಮಾಡ್ತಾ ಇರುವ ಅವನಿ ಬಹಳ ಬೇಸರ ಮಾಡ್ಕೋತಾ ಇರ್ತಾಳೆ. ಆಗಲೇ ಅಲ್ಲಿಗೆ ಹೋಗಿ ವಾಸುವನ್ನು ನೋಡಿ ಮುಖ ಮುದ್ರಿಸ್ಕೊಂಡು ನೋಡ್ತಾಳೆ ಅವನಿ. ಅಡಿಗೆ ಎಲ್ಲಿ ತನಕ ಬಂತು? ಅಲ್ಲಿ ನಂಗೆ ತಡವಾಗ್ತಾರಾಗಿದೆ, ನೀನು ಬೇಗ ಮಾಡಿದ್ರೆ ನಾನ್ ತಿಂದು ಹೋಗ್ತೀನಿ. ಛಿಚಿ, ಏನ್ ಬದುಕೋ ನಂದು, ಹೀಗೆ ಇಂಥ ಬದುಕು ಯಾರಿಗೂ ಬರಬಾರ್ದು. ಈಗ ಏನಾಯ್ತು ನಿಂಗೆ? ಏನ್ ಹೇಳು ಅಂತೀರಾ? ಹೆಂಡತಿನ ಕೇಳೋಣ ಅಂತಾನೆ ಇಲ್ವಾ ನಿಮ್ಗೆ? ಯಾವಾಗ ನೋಡಿದ್ರು ಅಡಿಗೆ ಮಾಡಿದ್ಯಾ, ತಿನ್ಬೇಕು, ಇದೇನಾ ನೀವು ಮಾತಾಡೋದು? ನನ್ನನ್ನ ಕೇಳೋದಿಲ್ವಾ ನೀವು? ನಾನು ಮುಖ ದುಃಖದಿಂದ ಇಟ್ಟಿದ್ದೀನಿ, ಯಾಕೆ ಹಾಗಿದೀಯ ಅಂತ ಕೇಳಲ್ವಾ ನೀವು? ಅರೆ, ನಿಂಗೇನಾಗ್ತಾ ಇದೆ? ಚೆನ್ನಾಗೇ ಇದೆಯಲ್ಲ? ನನಗೆ ತಡವಾಗ್ತಾ ಇದೆ, ನೀನು ಬಡಿಸ್ತೀಯಾ ಇಲ್ವಾ? ನಾನು ಸಾಯಂಕಾಲ ಬಂದು ಬೇಕು ಅಂದ್ರೆ ನೀನು ಏಕೆ ದುಃಖದಿಂದ ಇದೀಯಾ ಅಂತ ಕೇಳ್ತೀನಿ. ನೀವು ಕೂಡ ಸಾಯಂಕಾಲನೇ ಬಂದು ತಿನ್ನಿ. ಹೆಂಡತಿ ಮಾತಂದ್ರೆ ನಿಜಕ್ಕೂ ಲೆಕ್ಕನೇ ಇಲ್ಲ. ನಾನು ಈ ಮನೆಯಲ್ಲಿ ಒಂದು ಕೆಲ್ಸಕ್ಕೆ ಬಾರದ ವಸ್ತುನ? ನಾನು ಮನುಷ್ಯಳೇ ಅಲ್ವಾ? ಹಬ್ಬಬ್ಬ, ನಿಂಗೇನ್ ಬೇಕು ಹೇಳು. ನನಗೆ ರೇಷ್ಮೆ ಸೀರೆ ಬೇಕು. ನಿಮ್ಮಮ್ಮನ ದುಡ್ಡು ಕೇಳಿದ್ರೆ ಕೊಡಲ್ಲ ಅಂದ್ರು. ಮೊನ್ನೆ ಸೀರೆ ಕೊಡ್ಸಿದೀನಲ್ಲ, ಈ ವರ್ಷದ ಮೊದಲಲ್ಲಿ ಸಂಕ್ರಾಂತಿಗೆ ಹಬ್ಬಕ್ಕೆ ಕೊಟ್ಟಿದ್ದಾರಂತೆ ಒಂದು ಸೀರೆ, ಇದುವರೆಗೂ ಮತ್ತೊಂದು ಸೀರೆನೆ ಕೊಟ್ಟಿಲ್ವಲ್ಲ.
ಏನೋ ಆಸೆಯಿಂದ ಕೇಳಿದ್ರೆ ನಿಮ್ಮಮ್ಮ ಹಚ್ಕೋತಾನೆ ಇಲ್ಲ. ಈಗ ಏನ್ ಮಾಡು ಅಂತ ಹೇಳು? ಸೀರೆ ಬೇಕು ಅಷ್ಟೇನೆ ಅಲ್ವಾ? ಸೀರೆ ಅಲ್ಲ, ನಿಮ್ಮ ಸಂಬಳದ ದುಡ್ಡು ಬೇಕು. ಪ್ರತಿ ತಿಂಗಳು ನೀವು ನಿಮ್ಮ ಸಂಬಳದ ದುಡ್ಡು ನಂಗೆ ಕೊಡಿ, ನಾನು ಖರ್ಚು ಮಾಡ್ತೀನಿ. ಅದು ನಡೆಯದ ಕೆಲ್ಸ. ಸಂಬಳದ ದುಡ್ಡು ಅಮ್ಮನ ಹತ್ರನೇ ಹೋಗ್ಬೇಕು, ಅದೇ ನ್ಯಾಯ. ಅಂದ್ರೆ ಏನು, ನೀವು ಸಂಪಾದಿಸೋದು ನನ್ಗೆ ಸ್ವಂತ ಅಲ್ವಾ? ನಿನ್ಗೊಂದ್ ನಮಸ್ಕಾರ. ಈಗ ನನ್ಗೇನು ಕೊಡೋ ಹಾಗೆ ಕಾಣಿಸ್ತಾ ಇಲ್ಲ, ನಾನು ಹೋಗ್ತೀನಿ, ನನಗೆ ಮೊದಲೇ ಆಫೀಸ್ಗೆ ಲೇಟ್ ಆಗ್ತಾ ಇದೆ ಎಂದು ವಾಸು ಅಲ್ಲಿಂದ ಕೋಪದಿಂದ ಹೋಗುತ್ತಾನೆ. ವಾಸುವನ್ನು ನೋಡಿ ಅವನಿ ಬೈಕೋತಾ ಇರ್ತಾಳೆ. ಇನ್ನು ಬಾಗಿಲು ತಾಟಿದ ವಾಸುವಿನ ಹತ್ರಿಗೆ ಅತ್ತಿಗೆ Anamika ಬರುತ್ತಾಳೆ. ವಾಸು, ವಾಸು. ಹಾ ಅತ್ತಿಗೆ ಹೇಳಿ. ತಗೊಳ್ಳಿ ಈ ಬಾಕ್ಸ್ ತಗೋ, ಇದರಲ್ಲಿ ಸಕ್ಕರೆ ಪೊಂಗಲಿದೆ, ತಿನ್ನಪ್ಪ, ನಿನ್ಗೆ ಇಷ್ಟ ಅಂತ ಗುಡಿಯಿಂದ ತಗೊಂಬಂದಿದ್ದೀನಿ. ಓ, ಪ್ರಸಾದನ ತುಂಬಾ ಚೆನ್ನಾಗಿರುತ್ತೆ ಹಾಗಾದ್ರೆ ಎಂದು ತೆಗೆದುಕೊಳ್ಳುತ್ತಾ ಗಡಿಬಿಡಿಯಿಂದ ಅಲ್ಲಿಂದ ಹೋಗುತ್ತಾನೆ ವಾಸು. ಇನ್ನು ವಾಸು ಹೋದ ನಂತರ ಅರುಣ್ ಹೋಗ್ತಾ ಇರ್ತಾನೆ. ಅರುಣ್ ತಗೊಳ್ಳಿ, ನೀವು ಕೇಳಿದ ಕುಂಕುಮ ತಗೊಂಬಂದಿದ್ದೀನಿ. ಈ ಕುಂಕುಮ ದಿನವೂ ಇಟ್ಕೊಂಡ್ರೆ ನಿಮ್ಗೆ ಎಲ್ಲ ಚೆನ್ನಾಗಿ ಆಗುತ್ತೆ, ತಗೊಳ್ಳಿ. ಹಾಗೆ ಅತ್ಗೆ, ಮನೆಯಲ್ಲಿ ದೇವತೆ ಹಾಗೆ ನೀವಿರ್ಬೇಕಾದ್ರೆ ನಮ್ಗೇನ್ ನಡೆಯುತ್ತೆ ಹೇಳಿ? ಅಣ್ಣ ಇನ್ನು ಬಂದಿಲ್ವ ಅತ್ಗೆ? ನಿಮ್ಮನೆಯ ರಾತ್ರಿ ಎಲ್ಲ ಹೊಲದ ಹತ್ರ ಕಾವಲಾಗಿದ್ರಲ್ಲ, ಬೆಳಿಗ್ಗೆನೆ ಬಂದು ಮಲಗಿದ್ದಾರೆ, ಈಗ ನಿದ್ರೆ ಮಾಡ್ತಾ ಇರ್ತಾರೆ. ಸಾಯಂಕಾಲ ಬೇಗ ಬಂದ್ಬಿಡಿ, ನಿಮಗಾಗಿ ನಾನು ಬಿರಿಯಾನಿ ಮಾಡ್ತೀನಿ, ತಿನ್ನೋರಂತೆ. ಓಹೋ, ಬಿರಿಯಾನಿ ತಿಂದು ಬಹಳ ದಿನವಾಗಿತ್ತು ಅದ್ಕೆ, ಇನ್ನು ಬೇಗ ಬಂದ್ಬಿಡ್ತೀನಿ. ಹಾಗೆ ಅರುಣನ್ನು ಕೂಡ ಸಾಗು ಹಾಕಿ ಮನೆಯೊಳಗೆ ಕಾಲಿಡುತ್ತಾಳೆ Anamika. ಇನ್ನು ಆಗಲೇ ಅಡಿಗೆ ಮನೆಯಿಂದ ಅಂಜಲಿ ಅವನಿ ಇಬ್ಬರು ಮಾತನಾಡಿಕೊಳ್ತಾ ಇರ್ತಾರೆ. ಈ ಮನೇಲಿ ಇರ್ಲಾರ್ದೆ ಹೋಗ್ತಾ ಇದ್ದೀನಿ, ಆಕೆ ಯಾವಾಗ್ಲೂ ದೊಡ್ಡ ಸೊಸೆನೆ ಚೆನ್ನಾಗಿ ನೋಡ್ತಾರೆ, ನಮ್ಮನ್ನು ಕೆಲಸದವರ ಹಾಗೆ ನೋಡ್ತಾರೆ. ಈ ವಯಸ್ಸಲ್ಲಿ ಕೂಡ ಆಕೆ ಸಂಬಳ ದುಡ್ಡು ತಗೊಳ್ಳೋದು ಅಗತ್ಯನಾ? ಹೌದು ಅಕ್ಕ, ನಮ್ಮ ಗಂಡಂದ್ರ ಸಂಬಳ ನಮ್ಮಿಷ್ಟ ಅಲ್ವಾ, ಮಧ್ಯದಲ್ಲಿ ಆಕೆ ಹಿರ್ತಾನೆ ಏನಕ್ಕೆ ಹೇಳು? ಈ ಅತ್ತೆಂದ್ರಿದ್ದಾರಲ್ಲ ಸೊಸೆ ಪಾಲಿಗೆ ದೆವ್ವಗಳು, ಇವ್ರನ್ನ ಏನೋ ಒಂದು ಮಾಡ್ಬೇಕು, ಆದ್ರೆ ಏನು ಮಾಡಲಾರ್ದೆ ಹೋಗ್ತಿದೀವಿ. ಯಾವಾಗ ನೋಡಿದ್ರು Anamika Anamika ಅಂತಾನೇ ಇರ್ತಾಳಲ್ವಾ ಆಕೆ. ಹಾಗೆ ಅವನಿ ಅಂಜಲಿಯರು ತಮ್ಮ ಅತ್ತೆ ಶಾರದಳ ಬಗ್ಗೆ ಮಾತನಾಡಿಕೊಳ್ತಾ ಇರ್ತಾರೆ. ಆ ಮಾತುಗಳನ್ನು ಹೊರಗಿಂದ ಕೇಳಿಸ್ಕೊತಾಳೆ Anamika. ಇಷ್ಟರಲ್ಲಿ ಶಾರದಾ ಅನಾಮಿಕಳನ್ನ ನೋಡ್ತಾಳೆ. ಹಿತ್ತಲಿನಲ್ಲಿರುವ ಶಾರದಳ ಹತ್ರಕ್ಕೆ Anamika ಹೋಗ್ತಾಳೆ. ಅಂಜಲಿ ಅವನಿಯರು ಕೂಡ ಹಿತ್ತಲಿನ ಹತ್ರ ಹೋಗಿ ಮರೆಯಾಗಿದ್ದು ಅವರ ಮಾತುಗಳನ್ನ ಕೇಳಿಸ್ಕೊತಾ ಇರ್ತಾರೆ. ನೋಡಮ್ಮ Anamika, ನನ್ಗೇನೋ ವಯಸ್ಸಾಗ್ತಾ ಇದೆ ಅಲ್ವಾ, ಸಂಬಳದ ದುಡ್ಡು ತಗೊಂಡು ಖರ್ಚು ಮಾಡೋದು ಅಂದ್ರೆ ದೊಡ್ಡ ತಲೆನೋವಿನ ವ್ಯವಹಾರ, ಅದು ಕುಟುಂಬದ ಜವಾಬ್ದಾರಿ. ಈಗ ಆ ಜವಾಬ್ದಾರಿನ ನಾನ್ ನಿಂಗೆ ಕೊಡ್ಬೇಕು ಅಂತ ಇದ್ದೀನಿ, ಏನಂತೀಯಮ್ಮ? ಅಯ್ಯೋ ಅತ್ತೆ, ಇನ್ನು ಕೆಲವು ತಿಂಗಳ ತನಕ ಆ ಜವಾಬ್ದಾರಿನ ನೀವೇ ತಗೊಳ್ಳಿ ಅತ್ತೆ, ಸಮಯ ಬಂದಾಗ ನಾನ್ ತಗೋತೀನಿ. ಹಾಗೆ Anamika ಅಂದಿದ್ದರಿಂದ ದೊಡ್ಡ ಸೊಸೆ ಮಾತಿಗೆ ಅಡ್ಡ ಹೇಳಲಿಲ್ಲ ಶಾರದಾ. ಅವರ ಮಾತುಗಳನ್ನು ಮರೆಯಿಂದ ಕೇಳಿಸ್ಕೊತಾ ಇರುವ ಅಂಜಲಿ ಅವನಿಯವರಿಗೆ ಒಂದು ಆಲೋಚನೆ ಬರುತ್ತೆ. ಈಕೆ ಬೇಡ ಅನ್ನೋದು, ಆಕೆ ಸರಿ ಅನ್ನೋದು, ನಮ್ಗೇನು ಈ ಕರ್ಮ, ನಮ್ಮ ಗಂಡಂದಿರ ಸಂಬಳ ನಮ್ಗೆ ಕೊಡು ಅಂತ ಕೇಳೋಣ ಬಾ. ಅತ್ತೆ ಏನ್ ಅಂದ್ಕೊಂಡ್ರು ಪರವಾಗಿಲ್ಲ, ನಾವಂತೂ ಕೇಳೋಣ ಅಕ್ಕ.
ಹಾಗೆ ಆವೇಶದಿಂದ ಕೋಪದಿಂದ ಮುಂದಕ್ಕೆ ಹೋಗ್ತಾ ಇರ್ತಾರೆ ಅವನಿ ಅಂಜಲಿಯರು. ಅಲ್ಲೇ ಇರುವ ಅನಾಮಿಕಳನ್ನು ನೋಡಿ ಮುಖ ಸಣ್ಣದು ಮಾಡ್ಕೊಂಡು, ಅತ್ತೆ ನೀವು Anamika ಅಕ್ಕಂಗೆ ಜವಾಬ್ದಾರಿ ಕೊಡ್ಬೇಕು ಅಂತಿದ್ದೀರಲ್ಲ, ಆದ್ರೆ ನಾನ್ ಹೇಳೋದನ್ನು ಕೂಡ ಒಂದ್ಸಲ ಕೇಳಿ. ಎಲ್ಲರ ಸಂಬಳದ ದುಡ್ಡು ನಿಮ್ ಹತ್ರ ಬೇಡ ಅತ್ತೆ, ನಮ್ಮ ಗಂಡನ ಸಂಬಳದ ದುಡ್ಡು ನಮ್ ಕೊಟ್ರೆ ಸಾಕು. ನನ್ ಗಂಡನ ದುಡ್ಡು ನಂಗ್ ಕೊಡಿ, ಹಾಗೆ ಕೊಟ್ರೆ ನಮಗೆ ಬೇಕಾದ್ದನ್ನ ನಾವು ನೋಡ್ಕೋತೀವಿ, ಅದ್ರಿಂದ ನಿಮ್ಗೂ ಶ್ರಮ ಇರಲ್ಲ. ಏನಂತೀರ ಅತ್ತೆ, ನಿಮ್ಗೆ ಕಷ್ಟವಾಗಬಾರ್ದು ಅಂತ ನಾವು ಕೆಲಸ ಮಾಡ್ತಾ ಇದೀವತ್ತೆ, ಎಲ್ಲ ನಿಮ್ಮ ಒಳ್ಳೇದಕ್ಕೆ. ಸರಿ ಕಣ್ರಮ್ಮ, ನಾನು ಆಲೋಚಿಸಿ ಹೇಳ್ತೀನಿ ಎಂದು ಶಾರದಾ ಹೇಳಿದ್ದರಿಂದ ಅವನಿ ಅಂಜಲಿಯರು ಸಂತೋಷದಿಂದ ನಗುತ್ತಾ ಅಲ್ಲಿಂದ ಹೋಗುತ್ತಾರೆ. Anamika ಮಾತ್ರ ವಿಚಾರ ವ್ಯಕ್ತಪಡಿಸುತ್ತಾಳೆ. ಅತ್ತೆ, ನೀವು ಹಾಗೆ ಮಾಡೋದ್ರಿಂದ ಸಮಸ್ಯೆ ಬರೋ ಅವಕಾಶವಿದೆ, ಹಾಗೆ ಮಾಡ್ಬೇಡಿ ಅತ್ತೆ. ನೋಡಮ್ಮ, ಏಟು ಬೀಳದೆ ಚೆನ್ನಾಗಿ ಗೊತ್ತಾಗಲ್ಲ, ಏನಾದ್ರೂ ಅನುಭವಿಸ್ಬೇಕು. ಆ ಅನುಭವ ಬರ್ಬೇಕು ಅಂದ್ರೆ ಅವ್ರಿಗೊಂದು ಅವಕಾಶ ಕೊಡೋಣ. ಹಾಗೆ ಶಾರದಾ ಅಂದಿದ್ದರಿಂದ Anamika ಇನ್ನೇನೂ ಮಾತನಾಡೋದಿಲ್ಲ. ಇನ್ನು ಮುಂದಿನ ತಿಂಗಳಿಂದ ಅವರವರ ಗಂಡಂದಿರ ಸಂಬಳವನ್ನು ಅವರ ಹೆಂಡತಿಯರಿಗೆ ಕೊಡು ಅಂತ ಹೇಳುತ್ತಾಳೆ ಶಾರದಾ. ಅವನಿ ಅಂಜಲಿಯರಿಗೆ ಹಿಡಿಸಲಾರದಷ್ಟು ಆನಂದವಾಗುತ್ತದೆ. ಆ ಆನಂದದಿಂದ ದುಡ್ಡನ್ನು ಬೇಕಾಬಿಟ್ಟಿಯಾಗಿ ಖರ್ಚು ಮಾಡುತ್ತಾರೆ. ಅವನಿಗೆ ಬೇಕಾದ ಸೀರೆಗಳನ್ನು ಕೊಂಡ್ಕೊತಾಳೆ. ಹಾಗೆ ಅಂಜಲಿ ಮೇಕಪ್ಗೆ ದುಡ್ಡೆಲ್ಲ ಖರ್ಚು ಮಾಡಿ ಅಂದವಾಗಿ ತಯಾರಾಗುತ್ತಾಳೆ. ಹಾಗೆ ಎರಡು ಮೂರು ತಿಂಗಳ ಕಳೆಯುತ್ತದೆ. ಒಂದು ದಿನ ಅವನಿ ಅಂಜಲಿಯರು ಮಾತನಾಡಿಕೊಳ್ತಾ ಇರ್ತಾರೆ. ಏನೇ ಅವನಿ, ನಮ್ ಗಂಡಂದಿರ ಸಂಬಳ ನಮ್ಗೆ ಬರ್ತಾ ಇದೆ, ಇನ್ನು ನಮ್ಗೆ ಬೇಕಾದ ಆಸ್ತಿ ಬಗ್ಗೆ ಆಲೋಚಿಸೋಣ. ಹೇಗಾದ್ರೂ ಸರಿ ನಮ್ಮ ಗಂಡಂದಿರ ಭಾಗ ಖರ್ಚು ಮಾಡೋಣ. ಆ ಹೊಲ ಇದೆಯಲ್ಲ, ಅದರಲ್ಲಿ ತುಂಬಾ ಭಾಗ ನಮ್ಗೆ ಬರುತ್ತೆ. ಅದನ್ನ ಮಾರ್ಕೊಂಡ್ರೆ ನಮ್ಗೆ ಲೆಕ್ಕವಿಲ್ಲದಷ್ಟು ದುಡ್ಡು ಬರುತ್ತೆ. ಹೌದು ಅಕ್ಕ, ಆ ದುಡ್ಡಿನಿಂದ ನಾವು ಸಂತೋಷವಾಗಿರ್ಬೋದು. ಅತ್ತೆ ಹತ್ರ ತಲೆತಲಾಂತರದಿಂದ ಬರ್ತಾ ಇರುವ ಬಂಗಾರದ ಆಭರಣಗಳಿದೆ, ಅದನ್ನು ಕೂಡ ಕೇಳೋಣ. ಎಲ್ಲ ನಾವು ಸ್ವಂತ ಮಾಡ್ಕೊಂಡ ಮೇಲೆ ಇನ್ನು ಇಲ್ಲಿಂದ ಹೊರಟು ಹೋಗಿ ಬಿಡಿ ಬಿಡಿಯಾಗಿ ಬದುಕೋಣ ಅಕ್ಕ. ಹೌದೇ, ಹಾಗಾದ್ರೆ ನಾವು ಪ್ರಶಾಂತವಾಗಿ ಇರಬಲ್ಲೆವು. ಆದ್ರೆ ಹಾಗೆ ಮಾಡೋದಿಕ್ಕೆ ನಮ್ಮತ್ತೆ ಒಪ್ಕೊಳ್ಳಲ್ವಲ್ಲ. ಆಕೆ ಎಲ್ಲದಕ್ಕೂ ಅಡ್ಡ ಹೇಳ್ತಾರೆ ಅಕ್ಕ. ಮೊದ್ಲು ಆಕೆನೇ ತೊಲಗಿಸಿದ್ರೆ ಏನ್ ಮಾಡೋಣ ಈಗ? ವಿಷ ಹಾಕಿದ್ರೆ? ಹಾಗಾದ್ರೆ ಸಿಕ್ಕಾಕೋತೀವಿ ಅಕ್ಕ. ನಾಗರ ಹಾವು ತಂದು ಆಕೆ ರೂಮಲ್ಲೇ ಬಿಡೋಣ, ನಮ್ಮ ಕೈಗೆ ಮಣ್ಣು ಅಂಟ್ಕೊಳ್ಳದ ಹಾಗಿರುತ್ತದೆ. ಅರೇ ಬಲೆ ಚೆನ್ನಾಗಿ ಹೇಳ್ದಿಯೇ. ಹಾಗೆ ಅತ್ಯಾಸೆಯಿಂದ ಆಲೋಚಿಸುತ್ತಾರೆ ವಾರಗಿತ್ತಿಯರು. ತಮ್ಮ ಉಪಾಯದ ಪ್ರಕಾರವಾಗಿ ಆ ದಿನ ರಾತ್ರಿಗೆ ಶಾರದಳ ರೂಮಿಗೆ ನಾಗರಹಾವನ್ನು ಬಿಡುತ್ತಾರೆ. ಹಾಗೆ ಬಿಡುವುದನ್ನು Anamika ನೋಡುತ್ತಾಳೆ. ತಕ್ಷಣ ಕೇಕೆ ಹಾಕುತ್ತಾ ಅರಚುತ್ತಾಳೆ. ಎಲ್ರೂ ಅಲ್ಲಿಗೆ ಬರ್ತಾರೆ. ಶಾರದಳ ಜೊತೆ ರಮೇಶ್, ಅರುಣ್, ವಾಸು ಕೂಡ ಅಲ್ಲಿಗೆ ಸೇರ್ಕೋತಾರೆ. ಎಲ್ಲರಿಗೂ ಅವನಿ ಅಂಜಲಿಯರು ಮಾಡ್ತಾ ಇರುವ ಕುಟಿಲ ತಿಳಿದು ಹೋಗುತ್ತೆ. ಛೀ, ನಿಜಕ್ಕೂ ನೀವು ಮನುಷ್ಯರೇನಾ? ಸ್ವಂತ ಅತ್ತನೆ ಸಾಯಿಸ್ಬೇಕು ಅನ್ಕೊಂಡಿದ್ದೀರಾ? ನೀವೇನು ಮನುಷ್ಯರು? ಏನು, ಅಮ್ಮನ್ನ ಸಾಯಿಸ್ಬೇಕು ಅನ್ಕೊಂಡಿದ್ದಾರಾ? ಈಗ್ಲೇ ಇವರನ್ನ ಸಾಯಿಸ್ಬಿಡ್ತೀನಿ, ನನ್ಗೆ ಯಾರು ಅಡ್ಡ ಬರ್ಬೇಡಿ. ಇಂತರ ಜೊತೆ ಸಂಸಾರ ಮಾಡ್ಬೇಕಂದ್ರೆ ಭಯವಾಗ್ತಾ ಇದೆ, ಇದನ್ನ ತವ್ರ ಮನೆಗೆ ಕಳ್ಸ್ಬಿಡಿ. ಹಾಗೆ ಎಲ್ಲರೂ ಮಾತನಾಡಿಕೊಳ್ಳುತ್ತಾ ಇರ್ತಾರೆ. ಅಂಜಲಿ ಅವನಿಯವರು ಮಾತ್ರ ಮೌನವಾಗಿ ತಲೆ ತಗ್ಗಿಸಿರುತ್ತಾರೆ. ಇನ್ನು ಆಗಲೇ Anamika, ನೋಡಿ, ನಮ್ಮ ತಾಯಿಯ ಸ್ಥಾನವನ್ನು ಭರ್ತಿ ಮಾಡುವ ಮತ್ತೊಂದು ತಾಯಿ ಅತ್ತೆ. ಅಂತಹ ಅತ್ತೆನ ದೂರ ಮಾಡಬಾರ್ದು. ಹುಟ್ಟಿದಾಗಿನಿಂದ ಮದುವೆಯಾಗೋರ್ವರೆಗೂ ನಮಗೆ ಅಮ್ಮ ಜೊತೆಯಾಗಿರ್ತಾಳೆ. ಮದುವೆಯಾದ ನಂತರ ನಮಗೆ ಅತ್ತೆಯ ಜೊತೆ. ಅಂತಹ ಮನುಷ್ಯರನ್ನು ಸಾಯಿಸ್ಬೇಕು ಅನ್ಕೊಂಡಿದ್ದೀರಾ? ಹಾಗೆ Anamika ಅಂದಿದ್ದರಿಂದ ಅಂಜಲಿ ಅವನಿಯರು ಕಣ್ಣೀರು ಹಾಕಿಕೊಳ್ಳುತ್ತಾರೆ. ತಾವು ಮಾಡಿದ ತಪ್ಪೇನೋ ತಿಳ್ಕೊತಾರೆ. ಇನ್ನು ಶಾರದಳ ಕಾಲ್ ಮೇಲೆ ಬಿದ್ದು ಕ್ಷಮಿಸು ಅಂತ ಕೇಳ್ತಾರೆ. ನೋಡಿ ಅಮ್ಮ, ಅತ್ಯಾಸೆ ಬಹಳ ಕೆಟ್ಟದಮ್ಮ, ಅದು ಮನುಷ್ಯರನ್ನ ತಿಂದ್ಬಿಡುತ್ತೆ, ಬಂಧಗಳನ್ನು ನಾಶ ಮಾಡುತ್ತೆ. ಇನ್ನಾದ್ರೂ ನಿಮ್ಮಲ್ಲಿ ಬದಲಾವಣೆ ಬಂದಿದೆ, ಅಷ್ಟೇ ಸಾಕು. ಇದೇನು ಮನ್ಸಲ್ಲಿ ಇಟ್ಕೋಬೇಡಿ, ಇದೇನು ಮನ್ಸಲ್ಲಿ ಇಟ್ಕೋಬೇಡಿ. ಸಂತೋಷದಿಂದ ನಿಮ್ಮ ಗಂಡಂದಿರ ಜೊತೆ ಇರಿ. Anamika ಇಲ್ದೇ ಇದ್ರೆ ಈ ದಿನ ನಾನ್ ಹೀಗೆ ಮಾತನಾಡೋಕೆ ಆಗ್ತಾ ಇರ್ಲಿಲ್ಲ. ದೊಡ್ಡ ಸೊಸೆ ಅನ್ನೋದು ಇದಕ್ಕೆ ಅಮ್ಮ, ಜವಾಬ್ದಾರಿ ಮಾತ್ರವೇ ಅಲ್ಲ, ಬಂಧನಗಳನ್ನು ಕೂಡ ಗೌರವಿಸುತ್ತಾ ಕುಟುಂಬವನ್ನು ಬಂಗಾರದ ಹಾಗೆ ನೋಡ್ಕೋತಾಳೆ. ಅದಕ್ಕೆ ಇನ್ನು ಮೇಲಿಂದ ನನ್ನ ಜವಾಬ್ದಾರಿ ಎಲ್ಲ ಅನಾಮಿಕಂಗೆ ಕೊಡ್ತಾ ಇದ್ದೀನಿ. ಹಾಗೆ ಶಾರದ ಎಲ್ಲ ಮರೆತು ಹೋಗಿ ತಮ್ಮ ಸೊಸೆಯಂದಿರು ಚೆನ್ನಾಗಿರಬೇಕು ಎಂದು ಆಲೋಚಿಸುತ್ತಾಳೆ. ಇನ್ನು ಆಗಿನಿಂದ ಅಂಜಲಿ ಅವನಿ ದೊಡ್ಡ ಸೊಸೆ Anamika ಮಾತನ್ನು ಕೇಳಿಕೊಳ್ಳುತ್ತಾ ಚೆನ್ನಾಗಿರ್ತಾರೆ. Anamika ಕುಟುಂಬದಲ್ಲಿ ಕಲಹ ಸಮಸ್ಯೆಗಳು ಬಾರದ ಹಾಗೆ ಎಲ್ಲರೂ ಸಂತೋಷವಾಗಿರುವ ಹಾಗೆ ನೋಡ್ಕೋತಾಳೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರ ಕತೆ ಜೊತೆ ಮತ್ತೆ ಸೇರೋಣ. ನಮಸ್ತೆ.